ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಸ್ಪೆಷಲ್ ರೆಸಿಪಿ ಅಂತ ಕರಿಬಹುದು. ಅದು ಬಂದು ಶೇಂಗಾ ಚಿಕ್ಕಿ ಮತ್ತು ಎಳ್ಳಿನ ಚಿಕ್ಕಿಯನ್ನು ಮನೆಯಲ್ಲೇ ಸುಲಭವಾಗಿ ತುಂಬ ಆರೋಗ್ಯಕರವಾಗಿ ಬೆಲ್ಲ ಬಳಸಿ 10 ನಿಮಿಷದಲ್ಲಿ ಮಾಡುವಂಥ ಸ್ವೀಟ್ ಸ್ನ್ಯಾಕ್ಸ್. ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡುವ ಬದಲು ಇದನ್ನು ಕೊಡ್ಬೋದು. ಇದು ಸ್ಪೆಷಲಿ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬನ್ನಿ ಇದನ್ನು ಹೇಗೆ ಮಾಡೋಂತ ನೋಡೋಣ. ಆರೋಗ್ಯಕರವಾದಂಥ ಶೇಂಗಾ ಚಿಕ್ಕಿ ಮಾಡಲು ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ಒಂದು ಬಂದು ಕಡಲೆ ಬೀಜ ಅಥವಾ ಶೇಂಗಾನ ಬಳಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೀನಿ 1 ಕಪ್ಪು. ಹಾಗೆ ಅದಕ್ಕೆ ನಾನು 1 ಕಪ್ಪು ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲೇದಾಗಿ ನಾನು 1 ಕಪ್ಪು ಶೇಂಗಾನ ನಾನು ಒಂದು ಮಿಕ್ಸರ್ ಜಾರಲ್ಲಿ ಹಾಕಿ ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಜಾಸ್ತಿ ಫೈನ್ ಪೌಡ್ರ್ ಮಾಡಬಾರ್ದು, ತರ್ತರಿಯಾಗಿದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ತಿನ್ನುವಾಗ ಬಾಯಲ್ಲಿ ಬಂದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಒಂದು ಪ್ಯಾನು ಒಂದು ಸ್ಟವ್ ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಕರಗೋದಕ್ಕೆ ಇಡ್ತೀನಿ. ಇಲ್ಲಿ ಜಾಸ್ತಿ ಪಾಕ ಮಾಡಬೇಕು ಆ ಥರ ಏನೂ ಇಲ್ಲ, ಜಸ್ಟ್ ಅದು ಚೆನ್ನಾಗಿ ಕರಗಬೇಕು. ಹಾಗೆ ಅದರೊಳಗೆ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಬಂದರೆ ಸಾಕು, ರೆಡಿಯಾಗಿದೆ ಅಂತ ಅರ್ಥ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ತಾಟ್ ಮೇಲೆ ನಾನು ಜಸ್ಟ್ ಎಣ್ಣೆನ ಗ್ರೀಸಿಂಗ್ ಮಾಡ್ತಾ ಇದ್ದೀನಿ. ಅದನ್ನು ಸುರಿದ್ರೆ ಅಂಟ್ಕೋಬಾರ್ದಂತ ಅಷ್ಟೇ. ಇಲ್ಲಿ ರೆಡಿ ಆಯಿತು ನೋಡ್ಬೋದು. ಇಷ್ಟು ರೆಡಿ ಆದರೆ ಸಾಕಾಗುತ್ತೆ, ಜಸ್ಟ್ ಬಬಲ್ಸ್ ಬಂದರೆ ಸಾಕು ಮೇಲೆ. ಹಾಗೆ ನಾನು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆನಲ್ಲ ಶೇಂಗಾದು, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಇಷ್ಟೇ ಇದೆ. ಇಲ್ಲಿ ನೀವು ತುಪ್ಪ ಅಥವಾ ಎಣ್ಣೆ ಬಳಸುವ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಒಂಚೂರು ತುಪ್ಪ ಬಳಸಿದರೆ ಬಟ್ ಅದು ಹೇಗೆ ಬರುತ್ತೆ ಅಂದರೆ ಗ್ಲಾಸಿ ಲುಕ್ ಬರುತ್ತೆ, ಅಂದರೆ ಒಂಥರ ತುಂಬಾ ಬಿರುಸಾಗಿ ಬರುತ್ತೆ ಚಿಕ್ಕಿ. ಹಾಗಾಗಿ ನಾನು ಇಲ್ಲಿ ಎಣ್ಣೆ ಅಥವಾ ತುಪ್ಪ ಬಳಸಿಲ್ಲ. ನಾನು ಇದನ್ನು ಚೆನ್ನಾಗಿ ನೋಡ್ಬೋದು. ಹೀಗೆ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಸ್ವಲ್ಪ ಒಂದು 2 ಮಿನಿಟ್ಸ್ ಜಾಸ್ತಿ ಟೈಮ್ ಕೊಡೋದು ಬೇಕಾಗಿಲ್ಲ, ಜಸ್ಟ್ 1 to 2 minutes ಒಳಗೆ ರೆಡಿ ಆಗಿಬಿಡುತ್ತೆ. ನೀವು ಎಣ್ಣೆ ಅಥವಾ ತುಪ್ಪ ಬಳಸಿದ ಚಿಕ್ಕಿನ ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಇದೆ. ನಾನು ಇಲ್ಲಿ ಐ ಬಟನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು ಅಥವಾ ಎಂಡ್ ಸ್ಕ್ರೀನಲ್ಲಿ ಚೆಕ್ ಮಾಡಿ ನೋಡ್ಬೋದು. ಹೀಗೆ ನಾನು ರೆಡಿ ಮಾಡ್ಕೊಂಡಿದ್ದನ್ನು ಈ ಪ್ಲೇಟ್ ಮೇಲೆ ಹಾಕಿ ಚೆನ್ನಾಗಿ ಮೇಲೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಈ ಥರ ರೆಡಿಯಾಗಿದೆ. ಆಮೇಲೆ ನಮಗೆ ಯಾವ ಥರ ಶೇಪ್ ಬೇಕೋ ಆ ಶೇಪ್ದಲ್ಲಿ ನಾವು ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೋಬೇಕಾಗುತ್ತೆ. ಇಮ್ಮಿಡಿಯೇಟಾಗಿ ಕಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಳ್ಳೋದು ತುಂಬಾ ಗಟ್ಟಿ ಆಗಿಬಿಡುತ್ತೆ, ಆಮೇಲೆ ಅದನ್ನು ಕಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೆಸ್ ಮಾಡಿ ನಾವು ಈ ಥರ ಶೇಪ್ನ ಕಟ್ ಮಾಡ್ಕೋಬಹುದು. ಬೆಲ್ಲ ಮತ್ತು ಶೇಂಗಾ ಒಟ್ಟಿಗೆ ತಿನ್ನುವುದರಿಂದ ದೇಹಕ್ಕೆ ತಕ್ಷಣ ಶಕ್ತಿ ದೊರಕುತ್ತದೆ ಮತ್ತು ದೇಹವನ್ನು ಬೆಚ್ಚಗಿಡಲು ಸಹಾಯ ಮಾಡುವುದೆಂದರೆ ಶೇಂಗಾ ಬೆಲ್ಲದ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ಪೆಷಲಿ ಚಳಿಗಾಲದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಸಂಕ್ರಾಂತಿ ಟೈಮ್ನಲ್ಲಿ ಎಳ್ಳು, ಬೆಲ್ಲ ಮತ್ತು ಶೇಂಗಾನ ಬಳಕೆ ಮಾಡೋದು ತುಂಬ ಜಾಸ್ತಿ ಇರುತ್ತೆ.
ಬನ್ನಿ, ಇದು ಹೇಗೆ ಅನ್ನಿಸ್ತಂತೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡ್ಬೋದು, ಕಟ್ ಮಾಡಿದ ಮೇಲೆ ಎಷ್ಟು ನೀಟಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿದೆ. ಜಸ್ಟ್ ನೀವು 5 to 10 ಮಿನಿಟ್ಸಲ್ಲಿ ಮಾಡ್ಬೋದು ಅಂತ ಹೇಳ್ಬೋದು. ಜಸ್ಟ್ ಶೇಂಗಾ ಮನೆಯಲ್ಲಿದ್ದರೆ ಜಸ್ಟ್ ಬೆಲ್ಲನ ಪ್ಯಾನ್ ಮೇಲೆ ಹಾಕಿ ಸ್ವಲ್ಪ ಕರಗಿದ ತಕ್ಷಣ ನೀವು ಶೇಂಗಾ ಪುಡಿ ಮಾಡಿ ಹಾಕೋಬೋದು, ಅಥವಾ ಶೇಂಗಾ ಡೈರೆಕ್ಟ್ ನಿಮ್ಗೆ ಇಷ್ಟ ಇದ್ದರೆ ಹಾಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಥರ ಜಟ್ಪಟ್ ಅಂತ ರೆಡಿ ಮಾಡುವಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸ್ಪೆಷಲಿ ಮಕ್ಕಳಿಗೆ ಮಾತ್ರ ಈ ಥರ ಮಾಡಿಕೊಡೋದರಿಂದ ಅವರು ಹೊರಗಡೆ ತಿನ್ನುವಂಥ ಕ್ರೇವಿಂಗ್ಸ್ ಇರುತ್ತಲ್ವ, ಸ್ವೀಟ್ ತಿನ್ನಬೇಕನ್ನೋದು, ಅದನ್ನು ನಾವು ತೆಗೆದು ಹಾಕಬೇಕಂದ್ರೆ ಮನೆಯಲ್ಲಿ ಈ ಥರ ನಾವು ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟರೆ ಮಕ್ಕಳು ಯಾವಾಗಾದರೂ ಚಾಕ್ಲೇಟ್ಸ್ ಬೇಕು ಅಂದಾಗ ನಾವು ಇದನ್ನು ಕೊಡ್ಬೋದು. ಬನ್ನಿ, ಇಲ್ಲಿ ನೆಕ್ಸ್ಟ್ ನಾನು ನಿಮಗೆ ಎಳ್ಳಿನ ಚಿಕ್ಕಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಸಿಂಪಲ್ ಇದೇ ಪ್ರೊಸೀಜರ್ನ ಯೂಸ್ ಮಾಡಿದ್ದೀನಿ. ತುಂಬ ಈಸಿಯಾಗಿದೆ. ಜಸ್ಟ್ 1 ಕಪ್ ಎಳ್ಳನ್ನು ತೊಗೊಂಡಿದ್ದೀನಿ. ಆ ಬಿಳಿ ಎಳ್ಳನ್ನು ತೊಗೋಬೋದು ಅಥವಾ ನೀವು ಕಪ್ಪು ಎಳ್ಳನ್ನು ತೊಗೋಬೋದು, ಬಟ್ ಆದರೂ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಬಿಳಿ ಎಳ್ಳು. ಅದನ್ನು ಹುರ್ಕೊಂಡು ನಾನು ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ತರಿತರಿಯಾಗಿ ಅದನ್ನು ರುಬ್ಕೊಂಡಿದ್ದೀನಿ, ತುಂಬ ಪೌಡ್ರ್ ಮಾಡಬಾರ್ದು. ಈ ನೋಡ್ಬೋದು ಈ ಥರ ಇದೆ. ಆಮೇಲೆ ನಾನು ಸೇಮ್ ಪ್ರೊಸೀಜರಲ್ಲಿ ನಾನು 1 ಕಪ್ಪು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸಿದ್ದೀನಿ. ಅದನ್ನು ಒಂದು ಪ್ಯಾನಲ್ಲಿ ಹಾಕಿ ಸ್ವಲ್ಪ ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ಅದೇ ರೀತಿ ಎಳ್ಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಎಳ್ಳಿನ ಚಿಕ್ಕಿ ಇರ್ಬೋದು ಅಥವಾ ಎಳ್ಳು ಅಥವಾ ಶೇಂಗಾನ ಕಾಂಬಿನೇಷನ್ ಮಾಡಿನೂ ನೀವು ಒಂದೇ ಟೈಮ್ನಲ್ಲಿ ಮಾಡ್ಬೋದು. ಅದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಶೇಂಗಾ ಎಳ್ಳು ಕೂಡಿಸಿ ನಾನೊಂದು ಚಿಕ್ಕಿನೂ ರೆಡಿ ಮಾಡಿದ್ದೇನೆ. ಅದನ್ನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಅದನ್ನು ನೀವು ಚೆಕ್ ಮಾಡಿ ನೋಡ್ಬೋದು. ಇಲ್ಲಿ ನಾನು ನೆಕ್ಸ್ಟ್ ಲಾಸ್ಟಿಗೆ ಅದು ಎಳ್ಳಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದು 1 to 2 minutes ತೊಗೊಳುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಚೆನ್ನಾಗಿ ಕೈ ಬಿಡಬಾರ್ದು, ಹಾಗೆ ತಿರುಗಿಸ್ತಾ ಇರಬೇಕಾಗುತ್ತೆ. ನೋಡ್ಬೋದು ಈ ಥರ ಚೆನ್ನಾಗಿ ಅದು ಹೇಗೆ ನಮ್ಮ ಬೆಲ್ಲ ಮೆಲ್ಟ್ ಹಾಕೋತಾ ಹೋಗ್ತಿತ್ತಲ್ಲ, ಕರ್ಕೋತಾ ಹೋದಂಗೆ ಹೋದಂಗೆ ಚೆನ್ನಾಗಿ ಮಿಕ್ಸ್ ಹಾಕೋತಾ ಹೋಗುತ್ತೆ ಆ ಹೀಟಿಗೆ. ಸೊ ಜಸ್ಟ್ ನಾವು ಒಂದು 2 ಮಿನಿಟ್ಸ್ ನಾವು ಟೈಮ್ ಕೊಡಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿದರೆ ಸಾಕು. ಆಮೇಲೆ ಒಂದು ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಇದನ್ನು ನಾವು ಅದರಲ್ಲಿ ಹಾಕಿ ಚೆನ್ನಾಗಿ, ಅದು ತುಂಬಾ ಬಿಸಿಯಾಗಿರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ ನಾನು, ಒಂದು ಲಟ್ಟಿಣಿಗೆ ಸಹಾಯದಿಂದ ನಾನು ಚೆನ್ನಾಗಿ ಮೇಲೆ ಪ್ರೆಸ್ ಮಾಡ್ತೀನಿ. ಸೊ ಶೇಪು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ನಾವೇನು ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿಕೊಂಡ್ರೆ ಇಮಿಡಿಯೇಟಾಗಿ ಕಟ್ ಮಾಡಬೇಕಾಗುತ್ತೆ. ಸೊ ಬಿಸಿ ಇರುತ್ತೆ, ಆವಾಗ ಚೆನ್ನಾಗಿ ನೀಟಾಗಿ ಕಟ್ ಆಗುತ್ತೆ. ಆಮೇಲೆ ಇಮಿಡಿಯೇಟಾಗಿ ನೀವು ತಿನ್ನೋದಕ್ಕೆ ಶುರು ಮಾಡ್ಬೋದು. ಇದನ್ನು ಇಟ್ಟು ನೆಕ್ಸ್ಟ್ ಡೇ ತಿನ್ನಬೇಕು ಆ ಥರ ಏನೂ ಇಲ್ಲ. ಇಮಿಡಿಯೇಟಾಗಿ ಸ್ವಲ್ಪ ಬಿಸಿ ಆರಿದ ಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಬಿಸಿ ಇದ್ದಾಗ ಅಷ್ಟು ಟೇಸ್ಟ್ ಅನಿಸಲ್ಲ. ಒಂದು 20 to 30 minutes ಆದಮೇಲೆ ತಿನ್ನಬೇಕು. ತುಂಬ ಕ್ರಂಚಿಯಾಗಿ, ಕ್ರಿಸ್ಪಿಯಾಗಿ, ತುಂಬ ಟೇಸ್ಟಿಯಾಗಿ ಆರೋಗ್ಯಕರವಾದಂಥ ಸ್ವೀಟ್ ಸ್ನ್ಯಾಕ್ಸನ್ನು ಮನೆಯಲ್ಲೇ ಮಾಡ್ಬೋದು ಸುಲಭವಾಗಿ. ಎಣ್ಣೆನೂ ಬಳಸೋದು ಬೇಡ, ತುಪ್ಪನೂ ಬೇಡ, ಜಸ್ಟ್ ಬೆಲ್ಲ, ಶೇಂಗಾ, ಎಳ್ಳು ಇದ್ದರೆ ಸಾಕು. ಆರೋಗ್ಯಕರವಾದಂಥ ಸ್ವೀಟ್ಸ್ ಸ್ನ್ಯಾಕ್ಸ್ ನಿಮ್ಮ ಮನೆಯಲ್ಲೇ ರೆಡಿಯಾಗುತ್ತೆ. ನೋಡ್ಬೋದು, ಕಟ್ ಮಾಡಿದ್ರೆ ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ತುಂಬ ಈಸಿಯಾಗಿದೆ. ಜಸ್ಟ್ 10 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಸ್ವೀಟ್ ಸ್ನ್ಯಾಕ್ಸನ್ನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೋಬೋದು.
ಯಾವಾಗಾದರೂ ಸ್ವೀಟ್ಸ್ ತಿನ್ನಬೇಕು ಅಂತ ಕ್ರೇವಿಂಗ್ ಸ್ಟಾರ್ಟ್ ಆದರೆ ಈ ಥರ ನಾವು ತಿನ್ಬೋದು. ಅಥವಾ ಮಕ್ಕಳು ಚಾಕ್ಲೇಟ್ಸ್ ಬೇಕು ಅಂದಾಗ ಅದನ್ನು ರಿಪ್ಲೇಸ್ ಮಾಡಿ ನೀವು ಈ ಥರ ಚಿಕ್ಕಿಯನ್ನು ಕೊಡ್ಬೋದು. ತುಂಬ ಆರೋಗ್ಯಕರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಪಟ್ ಅಂತ ಮುರಿದ್ರೆ ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ ಅಂತ. ತುಂಬ ಪರ್ಫೆಕ್ಟಾಗಿ ಬಂದಿದೆ. ಈ ರೇಷಿಯೋದಲ್ಲಿ ನೀವು ಚಿಕ್ಕಿಗಳನ್ನು ಮನೇಲೇ ರೆಡಿ ಮಾಡ್ಕೊಳ್ಳಿ. ಸ್ಪೆಷಲಿ ಸಂಕ್ರಾಂತಿ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಯಿತು, ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ನಿಮಗೆ ಸ್ಪೆಷಲ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.